ನಮಸ್ಕಾರ ಪಾಂಡವ್. ದರ್ಶನ್ ಸರ್ ಮುಂದೆ ಇದ್ದಾರೆ, ನಿಮ್ಮನ್ನೆಲ್ಲ ಎಬ್ಬಿಸ್ಬೇಕು ಅನ್ನೋ ಕೆಲಸನೇ ಇಲ್ಲ. ಅವ್ರು ಇದ್ಮೇಲೆ ನೀವೆಲ್ಲ ಎದ್ದಿರ್ತೀರಾ, ಕಣ್ ಬಿಟ್ಕೊಂಡು ಅವ್ರು ಯಾವಾಗ ಬರ್ತಾರೆ ಅಂತ ಕಾಯ್ತಿರ್ತೀರಾ, ಹೌದಲ್ವಾ? ಹಾ ಹಾ, ಒಂದ್ಸತಿ ಒಂದ್ಸತಿ ಜೋರಾಗಿ ಡಿ ಬಾಸ್ ನೋಡಿದ್ರ? ಏನು ಮಾಡ್ಬೇಕಾಗಿಲ್ಲ ಅನುಪಮ, ಸೀರಿಯಸ್ಲಿ. ಸೊ ಮೊದಲನೇದಾಗಿ ಎಲ್ಲ ಪಾಂಡವಪುರದ ನನ್ನ ಪ್ರೀತಿಯ ಜನರಿಗೆ ನನ್ನ ನಮಸ್ಕಾರ. ಹೇಗಿತ್ತು ಪಸಂದ ವರ್ಗಾವಣೆ ಪರ್ಫಾರ್ಮೆನ್ಸ್? ಚೆನ್ನಾಗಿತ್ತಾ? ಸೂಪರ್ ಆಗಿತ್ತಾ? ಖಂಡಿತ ಕಾಟೇರ ಸಿನಿಮಾ ನಾನು ಇತ್ತೀಚೆಗೆ ನೋಡಿ ಇಷ್ಟಪಟ್ಟಂತ ಅದ್ಭುತ ಸಿನಿಮಾ, ಒಪ್ಕೊಳ್ತೀರಾ? ರೈತರ ಬಗ್ಗೆ, ಅಕ್ಕ ತಮ್ಮನ ಸಂಬಂಧದ ಬಗ್ಗೆ, ಊರಿನ ಜನರ ಸಂಬಂಧದ ಬಗ್ಗೆ ಪ್ರತಿಯೊಂದು ವಿಚಾರನ ಅಚ್ಚುಕಟ್ಟಾಗಿ ಎಲ್ಲರ ಮನಸ್ಸಿಗೆ ತಟ್ಟೋ ಹಾಗೆ ತೋರಿಸಿರುವಂತ ನಿರ್ದೇಶಕರು ತರುಣ್ ಸುಧೀರ್ ಅವ್ರಿಗೆ ಒಂದ್ಸತಿ ಜೋರಾದ ಚಪ್ಪಾಳೆ. ನಿರ್ದೇಶಕರವರು, ಕ್ಯಾಪ್ಟನ್ ಅವರು, ಇನ್ನು ಸಿನಿಮಾದ ಪ್ರೊಡ್ಯೂಸರ್, ನಿರ್ಮಾಪಕರು, ಅವ್ರು ಪ್ರೊಡ್ಯೂಸ್ ಮಾಡಿಲ್ಲ ಅಂದ್ರೆ ಸಿನಿಮಾ ಬರ್ತಾ ಇರಲಿಲ್ಲ. ರಾಕ್ಲೈನ್ ವೆಂಕಟೇಶ್ ಸರ್ಗೆ ಒಂದು ಜೋರಾದ ಚಪ್ಪಾಳೆ. ಹಾಗೆ ಇವ್ರನ್ನಂತೂ ಮರೆಯೋಕೆ ಆಗಲ್ಲ, ಇವ್ರ ಬಗ್ಗೆ ಹೇಳ್ದೆ ಇರಕ್ಕೆ ಆಗಲ್ಲ. ಸಿನಿಮಾದ ನಾಯಕ ನಟಿ ಆರಾಧನಾ ಅವ್ರಿಗೂ ಒಂದು ಜೋರಾದ ಚಪ್ಪಾಳೆ. ಮತ್ತೆ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್, ಹೇಗಿತ್ತು ಅವರ ನಟನೆ? ನಿಮ್ಮೆಲ್ಲರಿಗೂ ನಿಮ್ಮ ಮನೆಯ ಮಗ, ನಿಮ್ಮ ಮನೆಯಲ್ಲಿರೋ ಒಬ್ಬ ರೈತ ಹೇಗಿರ್ತಾರೆ ಅವರಲ್ಲಿ ಅದು ಕಾಣಿಸ್ಕೊಂಡ್ರು, ಹೌದಲ್ವಾ? ಹೌದಲ್ವಾ? ಸೊ ಖಂಡಿತ ನನಗೆ ತುಂಬಾ ಇಷ್ಟವಾದಂಥ ಸಿನಿಮಾ. ದರ್ಶನ್ ಸರ್, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ದಯವಿಟ್ಟು ಸರ್ ಈ ತರದ ಸಿನಿಮಾಗಳು ನಿಮಗೆ ಅಭಿಮಾನಿಗಳು ರೈತರು ಸರ್, ರೈತರು ನಿಮಗೆ ತುಂಬಾ ದೊಡ್ಡ ಅಭಿಮಾನಿಗಳು, ಹೌದಲ್ವಾ? ರೈತರ ಪರವಾದಂಥ ಸಿನಿಮಾಗಳು ನೀವು ಮಾಡಿದ್ರೆ ಖಂಡಿತ ರೈತರಿಗೆ ನ್ಯಾಯ ಸಿಗುತ್ತೆ. ಯಾಕಂದ್ರೆ ನೀವು ಅಷ್ಟು ದೊಡ್ಡ ನಟರು, ನೀವು ಸಿನಿಮಾ ಮಾಡಿದ್ರೆ ಡಿಫ್ರೆನ್ಸ್ ಆಗುತ್ತೆ. ಸೊ ದಯವಿಟ್ಟು ರೈತರ ಕಷ್ಟದ ಪರ, ರೈತರಿಗೋಸ್ಕರ ಸಿನಿಮಾ ಮಾಡಿ ಅಂತ ಕೇಳ್ಕೊಂತೀನಿ ಸರ್. ಕಾಟೇರ ಥರದ್ದೇ. Thank you so much. ಹಾಗೆ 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 ಇಲ್ಲಿನ MLA Darshan Puttannaiah sir ಅವರಿಗೂ ಕೂಡ ನನ್ನ ಕೋಟಿ ಕೋಟಿ ಅಭಿನಂದನೆಗಳು, ಇಷ್ಟು ದೊಡ್ಡ ಕಾರ್ಯಕ್ರಮನ ಇಲ್ಲಿ ಆರ್ಗನೈಸ್ ಮಾಡಿದ್ದಕ್ಕೆ. ದರ್ಶನ್ ಪುಟ್ಟಣ್ಣಯ್ಯ ಸರ್ಗೆ ಒಂದು ಜೋರು ಚಪ್ಪಾಳೆ.
USA ಇಂದ, ಟೆಕಿಯಿಂದ ಬಂದು ರೈತರ. ಸರ್ ನಮಸ್ತೆ, ನಿಮ್ ಬಗ್ಗೆ ತುಂಬಾ ಕೇಳಿದ್ದೀನಿ sir, keep rocking. USA ಇಂದ ಇಲ್ಲಿಗೆ ಬಂದು ಒಬ್ಬ ಟೆಕಿ ಆಗಿದ್ದು ಇಲ್ಲಿ ಬಂದು ರೈತರ ಪರ ನಾನು ಹೋರಾಡಬೇಕು ಅಂತ ಅವರು ನಿಜವಾಗ್ಲೂ ತುಂಬಾ ಜನರಿಗೆ ಸ್ಫೂರ್ತಿ. ಸೊ thank you ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಭಾಗಿಯಾಗಿದ್ದಕ್ಕೆ. ಹಾಗೆ ದರ್ಶನ್ ಸರ್, ನೀವೆಲ್ಲರಿಗೂ ಪಸಂದ್ ಆಗಿದ್ದೀರಾ sir. <laughs> Thank you.
Thank you, Harshika Poonacha.